nagamangala ದಲ್ಲಿ ಆದಂತ ಗಲಭೆಗೆ ಸಂಬಂಧಪಟ್ಟಂತೆ ಮುಸ್ಲಿಮರನ್ನ ಮಾತ್ರ ಅಲ್ಲಿ ಅರೆಸ್ಟ್ ಮಾಡಿರೋದಲ್ಲ, ಹಿಂದೂಗಳನ್ನು ಅರೆಸ್ಟ್ ಮಾಡಲಾಗಿದೆ. ಹಾಗಾಗಿ ಹಿಂದೂ ಪೋಷಕರು ಬಂದು ಬೆಳಿಗ್ಗೆಯಿಂದ ಠಾಣೆ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳನ್ನ ಬಿಟ್ಟು ಬಿಡಿ ಅಂತ ಹೇಳಿ ಆಗ್ರಹವನ್ನು ಮಾಡ್ತಿದ್ದಾರೆ. ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಅವರನ್ನು ನಮ್ಮ ರಿಪೋರ್ಟರ್ಸ್ ಮಾತಾಡಿಸಿದ್ದಾರೆ, ನೋಡೋಣ.
nagamangala ದಲ್ಲಿ ನಿನ್ನೆ ನಡೆದಂತಹ ಗಣಪತಿ ವಿಸರ್ಜನೆ ಸಮಯದಲ್ಲಿ ಕೋಮು ಘರ್ಷಣೆಯನ್ನು ಉಂಟಾಗಿತ್ತು. ಈ ಬಗ್ಗೆ ನಿನ್ನೆ ಪೊಲೀಸರು ತಡರಾತ್ರಿ ಸುಮಾರು ನಲವತ್ತಾರಕ್ಕೂ ಹೆಚ್ಚು ಮಂದಿಯನ್ನು ವಶಕ್ಕೆ ಪಡೆದಿದ್ದಾರೆ. ಹಿಂದೂ ಮುಸ್ಲಿಂ ಇಬ್ಬರನ್ನು ಕೂಡ ವಶಕ್ಕೆ ಪಡೆದಿರುವಂತದ್ದು. ಈಗ ಬೆಳಗ್ಗೆ ಬೆಳ್ಳಂ ಬೆಳಗ್ಗೆ ಮುಸ್ಲಿಂ ಮಹಿಳೆಯರು ಪೊಲೀಸ್ ಠಾಣೆಯ ಮುಂದೆ ಬಂದು ಜಮಾಯಿಸಿ ನಮ್ಮವ್ರನ್ನ ಯಾಕೆ ಅರೆಸ್ಟ್ ಮಾಡಿದ್ರಿ ಅನ್ನುವ ಪ್ರಶ್ನೆಗಳನ್ನ ಮಾಡಿದ್ರೆ, ಇದೀಗ ಪೊಲೀಸ್ ಠಾಣೆಯ ಎದುರು ಹಿಂದೂ ಮಹಿಳೆಯರು ಕೂಡ ಬಂದು ನಮ್ಮವ್ರನ್ನ ಬಿಡಿ ಎನ್ನುವ ಮಾತುಗಳನ್ನ ಆಡ್ತಾ ಇದ್ದಾರೆ. ಅಲ್ಲದೆ ಪೊಲೀಸ್ ಠಾಣೆ ಎದುರು ಕೂಡ ಧರಣಿಯನ್ನ ಕುಳಿತಿದ್ದಾರೆ. ನಾನು ಕೆಲವ್ರನ್ನ ಮಾತಾಡಿಸ್ತೀನಿ, ಅಮ್ಮ ಕೆಲವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಏನು ಅವರ ಬೇಡಿಕೆ, ಯಾಕಾಗಿ ಬಂದು ಇಲ್ಲಿ ಕೂತಿದ್ದಾರೆ ಅನ್ನುವಂಥದ್ದನ್ನ ನಾನು ಕೇಳ್ತೀನಿ.
ಒಂದ್ ಗಂಟೆ ರಾತ್ರಿಲಿ ನಮ್ ತಮ್ಮನ್ನ ಮನೆ ನುಗ್ಗಿ ಎಳ್ಕೊಂಡ್ ಹೋಗವ್ರೆ ಸರ್. ಪೊಲೀಸ್ನವ್ರಂತೆ, ಪೊಲೀಸ್ನವರು ನಾವು ಅಂತ ಹೇಳಿದ್ರಂತೆ. ಬಾಗ್ಲು ತೆಗಿಯೋ ತನಕನೂ ಸುಮ್ನಿದ್ದಿಲ್ಲ. ಬಾಗ್ಲು ಜಾಡ್ಸ್ ಒದ್ದವ್ರೆ, ಬಾಗ್ಲು ಬಿಟ್ಕೊಂಡೈತೆ, ಬಾಗ್ಲು ಮುರ್ದೋಯ್ತು. ಒಳಗ್ ಬಡಗ ಬಂದು ಕತ್ತಿ ಪಟ್ಟಿನ ಅವನು ಬನೀನು ಅಂಡರ್ವೇರ್ ಅಲ್ಲಿ ಮಲ್ಗವ್ನೆ, ಬಂದು ಹಿಂಗ್ ಹಿಡ್ಕೊಂಡ್ ಎಳೆದು ಆಚೆಗೆ ಎಸ್ತಿರೋದು ಅವನ್ನ. ಆಚೆಗೆ ಎಸ್ತಿ ಆಮೇಲೆ ಕಲ್ಲೈತೆ ಅಲ್ಲಿ. ಅವನು ಶುಗರ್ ಪೇಷಂಟು ಮತ್ತೆ ಹಾರ್ಟ್ ಪೇಷಂಟು, ಅವನ್ನ ತೆಗ್ದು ಆಚೆಗೆ ಎಸ್ತವ್ರೆ. ಆಮೇಲೆ ಹೋಗಿ ಕತ್ತಿ ಪಟ್ಟಿ ಹಿಡ್ಕೊಂಡು ಎಳ್ಕೊಂಡ್ ಹೋಗಿ ಗಾಡಿ ಹತ್ತಿಸ್ಕೊಂಡವ್ರೆ. ಎಲ್ಲಾರ್ನು ಗಾಡಿ ಹತ್ತಿಸ್ಕೊಂಡ್ ಗಾಡಿ ಹತ್ತಿಸ್ಕೊಂಡು ಅವ್ರವ್ರ ಮನೆ ಹತ್ರ ಹೋಗಿ ಒಂದ್ ಮನೆ ಗೋಡೆನೆ ಮುರಿದು ಒಳಕ್ ಹೋಗವ್ರೆ.
ಸುಮಾರು ಎಷ್ಟು ಜನ ನಿಮ್ಮವ್ರನ್ನ ಈಗ ಕರ್ಕೊಂಡ್ ಎಲ್ಲ
ಈಗ ನಲ್ವತ್ತೈದ್ ಜನ ನಲ್ವತ್ತೈದ್ ಜನ ಮಕ್ಕಳು ಮತ್ತೆ ಗಂಡಸರು ಎಲ್ಲ ಸೇರಿ ನಲ್ವತ್ತೈದ್ ಜನ. ಹುಡುಗರು ಒಬ್ಬರನ್ನ ಬಿಟ್ಟಿಲ್ಲ ಊರೊಳಗಡೆ. ಹಾ, ಎಲ್ಲ ವಿಸರ್ಜನೆಗೆ ಅವರೆಲ್ಲ ಬಂದಿರ್ಲಿಲ್ಲ.
ಅವ್ರೇನ್ ಗಣಪತಿ ವಿಸರ್ಜನೆ
ಈಗ ಹೋಗಿರೋರು ಯಾರು ಬಂದಿರ್ಲಿಲ್ಲ ವಿಸರ್ಜನೆಗೆ. ಅವರೆಲ್ಲ ಎದ್ದವ್ರು ಡ್ಯೂಟಿಗೆ ಹೋಗಿರೋರು. ಈಗ ನಮ್ ತಮ್ಮ ಕಾರ್ ಓಡಿಸ್ತಾನೆ, ಅವ್ನ್ ಕಾರ್ ಓಡಿಸಿ ಬಂದು ಮಗು ಇದಿತ್ತು, ಬರ್ತಡೇ ಇತ್ತು, ನಮ್ಮನ್ನೆಲ್ಲ ಬರಕ್ ಹೇಳ್ದ. ಬಂದ ಊಟ ಮಾಡಿ ಊಟ ಮಾಡಿ ಮಲ್ಕೊಳಕ್ ಹೋಯ್ತೀವಿ ಕಣೋ ನಾವು ಅಂದ್ಬಿಟ್ಟು ಹತ್ತು ಗಂಟೆಲಿ ಮನೆಗೆ ಹೋಗಿದೀವಿ. ನಮ್ ತಮ್ಮ ನಮ್ ನಮ್ ಜೊತೆ ಚೆನ್ನಾಗೇ ಇದ್ದ ಹತ್ತು ಗಂಟೆವರೆಗೂ. ಆಮೇಲೆ ನೀವು ಮನೆಗೆ ಕೊಳೋ ನಾವು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊಂಡು ಹೋದವರು. ನಾವ್ ಮಲ್ಗಿದ್ದು ಒಂದೂವರೆ ರಾತ್ರಿ ನಮ್ ನಾದ್ನಿ ಫೋನ್ ಮಾಡಿದ್ಲು, ಯಾಕೆ ಅಂತ ಕೇಳಿದ್ಕೆ ನಿಮ್ ತಮ್ಮನ್ ಹೇಳ್ಕೊಂಡ್ ಹೋಯ್ತವ್ರೆ ಅಂದ್ರು. ಬರೋಷ್ಟ್ರಲ್ಲಿ ಒಬ್ರು ಇಲ್ಲ ನಮ್ಮನೆಯಿಂದ ಅವ್ರ ಮನೆಗ್ ಬರೋಷ್ಟ್ರಲ್ಲಿ.
ಈಗ ಪೊಲೀ ಈಗ ಪೊಲೀಸ್ ಅವ್ರನ್ನ ಕೇಳಿದ್ರೆ ನೀವು ಏನ್ ಹೇಳ್ತಾರೋ ಅವ್ರು?
ಅವ್ರು ಹೇಳ್ತಾರೆ ಹೋಗ್ರಿ, ಅವ್ರೆಲ್ಲ ದೂರ ಇದಾರೆ, ನಾವೇ ಕಂಪ್ಲೇಂಟ್ ಕೊಟ್ಟಿದೀವಿ, ದೂರ ಹೋಗಿ ಕೂತ್ಕೊಳ್ಳಿ, ಐದ್ ಜನ ಬಿಟ್ಟು ಬೇರೆಯವ್ರು ಎರ್ಬೇಡಿ ಅಂತ ಹೇಳ್ತಾವ್ರೆ. ತಳ್ತವ್ರೆ ನಮ್ಮನ್ನ, ಹೋಗಿ ಅಂತ ತಳ್ತವ್ರೆ.
ನಿಮ್ಮ ಮಕ್ಕಳು ಅಲ್ಲಿ ಭಾಗಿಯಾಗಿದ್ರು ಅಂತ ಕರ್ಕೊಂಡ್ ಬಂದಿರೋದು ಹೇಗೆ ಅಂತ?
ಅವ್ರು ಏನಂತಾನೆ ಹೇಳಿಲ್ಲ ನಮ್ಗೆ. ನಿಮ್ ಮಕ್ಳು ಹಿಂಗಿದಾರೆ, ನಿಮ್ ಮಕ್ಳು ಹಿಂಗ್ ಹೋಗಿದ್ರು, ಏನೇ ಹೇಳಿಲ್ಲ. ಏಕಾಏಕಿ ಮನ್ಗಿರೋರ್ನ ಕರ್ಕೊಂಡ್ ಬಂದಿರೋದು. ಹಾ,
ನಮ್ಮನೆ ನಮ್ಮ ಮಗನ್ ಕರ್ಕೊಂಡ್ ಹೋಗವ್ರೆ. ಏನ್ ಹೇಳ್ತಾರೆ, ಮನ್ಗಿದೊತ್ನಲ್ಲಿ ಒಡದಿ ತಲೆ ಮೇಲೆಲ್ಲ ಒಡದಿ ಎಳ್ಕೊಂಬಂದವ್ರ ಈಚೆಗೆ ಈಚೆಗೆ ಎಳ್ಕೊಂಬಂದ್ ಗಾಡಿಗೆ ಹತ್ತಿಸ್ಕೊಂಡು ಅವ್ರ ರೋಡಲ್ಲೂ ಒಡದಿ ಕರ್ಕೊಂಡ್ ಹೋಗವ್ರೆ. ಏನ್ ತಪ್ಪು ಅಂತ ಕರ್ಕೊಂಡ್ ಹೋಗವ್ರ ಅವ್ರು? ಹ್ಮ್ ಅವ್ರನ್ನು ಹೊಡೆದವ್ರೆ, ಅವ್ರು ಹೊಡೆದೇ ಕರ್ಕೊಂಡ್ ಹೋಯ್ತೀನಿ ಅಂತಾರೆ. ಏನ್ ಮಾಡ
ವರ್ಷದಿಂದ ಗಣೇಶನ್ ಮಾಡ್ತಿದ್ರು. ಗಣೇಶನ್ ಬುಡಕ್ ಬಂದವ್ರಿಗೆ ಈ ತರ ಗಲಾಟೆ ಮಾಡವ್ರೆ. ದ್ವೇಷ ಇಟ್ಕೊಂಡೇ ಮಾಡಿರೋದು ಇದನ್ನ. ಯಾರ ಈ ಸರ್ಕಲ್ ಅಲ್ಲಿ ಮಾಡವ್ರೆ ಮಸೀದಿಯಿಂದ ಬಂದಿ.
ಮಸೀದಿಯಿಂದ.
ಸುಮ್ನೆ ಗಣಪತಿ ಬುಡಕ್ ಬಂದವ್ರ ಮೇಲೆ ಕ್ರಮ ತಗೊಂಡ್ರೆ ಅದ್ ಯಾವ ನ್ಯಾಯ ಅಂತ ಹೇಳ್ತಾರೆ ಸರ್ ಅವ್ರನ್ನ? ನ್ಯಾಯ ಕೊಡ್ಸ್ಬೇಕು ತಾನೆ. ಮಾಡಿ ತಪ್ಪಿದ್ದವ್ರು ಹಿಡ್ಕೋಬೇಕು. ನಮ್ಮ ಮಕ್ಳೇ ತಪ್ಪು ಮಾಡ್ಲಿ, ನಾವೇ ಕರ್ಕೊಂಬರವು. ನಮ್ಮ ಮಕ್ಳು ತಪ್ಪಿಲ್ಲದೆ ಇರೋಲ್ಲ ಕರ್ಕೊಂಡೋಗಿ ಕುಂಡ್ರಸ್ಕೊಂಡೋಗಿ ಎಲ್ಲ ಅವ್ರೆ ಅಂತ ನಮಗ್ ಗೊತ್ತಿಲ್ಲ.
ಕಲ್ಲು ರೋಡಲ್ಲಿ ಸಿಗುತ್ತೆ, ಕಲ್ಲು ಇವಾಗ ಇಲ್ಲಿ ಸಿಗ್ಬೇಕು ನಮ್ಗೆ ಅಲ್ವಾ? ಒಂದೇ ತ ಅದ್ ಹೆಂಗ್ ಕಲ್ ಸಿಗ್ತವೆ? ನಾನು ಹೊಡಿಬೋದು ಕಲ್ನ, ಒಂದೇ ತ ಹುಡುಕಿ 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 ಹೊಡೆಯೋ ಅಷ್ಟ್ರಲ್ಲಿ ನನ್ಗೆ ಎಷ್ಟೊತ್ತಾಗುತ್ತೆ. ಅವ್ನು ಹೊಡಿತಾವನೆ, ಸಿ ಸಿ ಕ್ಯಾಮ್ರಾದಲ್ಲಿ ನೋಡ್ತಾ ಇದೀವಿ ನಾವು. ಕಲ್ನ ಹಿಂಗ್ ತೆಗ್ದಿ ಹಿಂಗ್ ತೆಗ್ದಿ ಹಿಂಗ್ ತೆಗ್ದಿ ಹೊಡಿತಾವನೆ ಅಲ್ವಾ?
ಎಲ್ಲಿ ಮಡಿಕೊಂಡಿದ್ರು
ಕಲ್ಲು ಬಾಟ್ಲು ಎಲ್ಲ ರೆಡಿ ಇರೋದು. ಅವ್ರನ್ನ ಬಿಟ್ರು. ರಾತ್ರಿ ಹೊತ್ತು ಅವ್ರ ಮಕ್ಳನ್ನ ಎಳ್ಕೊಂಡ್ ಹೋಗಿಲ್ಲ ಅಂತ ಅವ್ರು ಬಂದ್ ಕೂತಿಲ್ಲ. ನಮ್ಮ ಮಕ್ಳು ಎಳ್ಕೊಂಡ್ ಹೋಗೋರೆಲ್ಲ ನಾವು ಬಂದ್ ಕೂತಿದೀವಿ. ಹಾ, ನಮ್ಮ ಮಕ್ಳು ತೋರ್ಸ್ಬೇಕು, ನಮ್ಮ ಮಕ್ಳು ನಮ್ಮ ಮನೆ ಕಳಿಸ್ಬೇಕು, ನಾವ್ ಎದ್ದೋಳಲ್ಲ.
ಈಗ ನಿಮ್ಮ ಆಗ್ರಹ ಏನು ಅಂತ? ಅಲ್ಲಿ ತನಕ
ಹಾ.
ನಮ್ಮ ಮಕ್ಳು ಎಲ್ಲವ್ರೆ ಅಂತ ನಮ್ಗೆ ಗೊತ್ತಾಗ್ಬೇಕು. ನಮ್ಮ ಮಕ್ಳು ನಮ್ ಜೊತೆ.
ಅಂತಂದ್ರೆ ಏನು ರಾತ್ರಿ ಕಲ್ಲನ್ನು ಎಸೆದಂತ ದುಷ್ಕರ್ಮಿಗಳನ್ನ ಬಿಟ್ಟಿದ್ದಾರೆ. ಸುಖ ಸುಮ್ಮನೆ ನಮ್ಮ ಮಕ್ಕಳನ್ನ ಎಳೆದುಕೊಂಡು ಬಂದು ಸ್ಟೇಷನ್ ಕೂರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಅವರು ನಮ್ಮ ಮಕ್ಕಳನ್ನ ಬಿಡುವ ತನಕ ನಾವು ಈ ಜಾಗವನ್ನ ಬಿಟ್ಟು ಕದಲೋದಿಲ್ಲ ಅನ್ನುವಂಥದ್ದು ಇಲ್ಲಿನ ಮಹಿಳೆಯರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೇಸ್, nagamangala.